ಸಿಎಂ ದೋಸೆ ತಿಂತಾ ಇದ್ದಾಗ ಹನ್ನೊಂದು ಮಂದಿ ಆಲ್ರೆಡಿ ಬಲಿಯಾಗಿದ್ರು. ಸ್ಟೇಡಿಯಂಗೆ ಡಿಸಿಎಂ ಡಿಕೆಶಿ ಓಡೋಗ್ತಾರೆ. ರಘು ದೀಕ್ಷಿತ್ ಗಿಟಾರ್ ಬಾರಿಸೋದನ್ನ ನೋಡ್ತಿರ್ತಾರೆ. ಹೀಗಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವ್ಯಂಗ್ಯವಾಡಿದ್ದಾರೆ. ಹನ್ನೊಂದು ಪ್ರಾಣಗಳು ಬಲಿ ಬಿದ್ದಾಗ ಸಿಎಂ ಏನ್ ಮಾಡ್ತಾ ಇದ್ರು, ಡಿಸಿಎಂ ಏನ್ ಮಾಡ್ತಾ ಇದ್ರು ಅನ್ನೋದನ್ನ r ashok ಹೇಳಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಹನ್ನೊಂದು ಮಂದಿಯ ಹೆಣ ಬಿದ್ದಿರತ್ತೆ ಅಂತ r ashok ಇವತ್ತು ಹೇಳಿದ್ದಾರೆ.
ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ. ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ. ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ. ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ. ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ. ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.
ಸಿಎಂ ದೋಸೆ ತಿಂತಾ ಇದ್ದಾಗ ಹನ್ನೊಂದು ಮಂದಿ ಆಲ್ರೆಡಿ ಬಲಿಯಾಗಿದ್ರು. ಸ್ಟೇಡಿಯಂಗೆ ಡಿಸಿಎಂ ಡಿಕೆಶಿ ಓಡೋಗ್ತಾರೆ. ರಘು ದೀಕ್ಷಿತ್ ಗಿಟಾರ್ ಬಾರಿಸೋದನ್ನ ನೋಡ್ತಿರ್ತಾರೆ. ಹೀಗಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವ್ಯಂಗ್ಯವಾಡಿದ್ದಾರೆ. ಹನ್ನೊಂದು ಪ್ರಾಣಗಳು ಬಲಿ ಬಿದ್ದಾಗ ಸಿಎಂ ಏನ್ ಮಾಡ್ತಾ ಇದ್ರು, ಡಿಸಿಎಂ ಏನ್ ಮಾಡ್ತಾ ಇದ್ರು ಅನ್ನೋದನ್ನ r ashok ಹೇಳಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಹನ್ನೊಂದು ಮಂದಿಯ ಹೆಣ ಬಿದ್ದಿರತ್ತೆ ಅಂತ r ashok ಇವತ್ತು ಹೇಳಿದ್ದಾರೆ.
ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ. ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ. ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ. ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ. ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ. ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.
ಸಿಎಂ ದೋಸೆ ತಿಂತಾ ಇದ್ದಾಗ ಹನ್ನೊಂದು ಮಂದಿ ಆಲ್ರೆಡಿ ಬಲಿಯಾಗಿದ್ರು. ಸ್ಟೇಡಿಯಂಗೆ ಡಿಸಿಎಂ ಡಿಕೆಶಿ ಓಡೋಗ್ತಾರೆ. ರಘು ದೀಕ್ಷಿತ್ ಗಿಟಾರ್ ಬಾರಿಸೋದನ್ನ ನೋಡ್ತಿರ್ತಾರೆ. ಹೀಗಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವ್ಯಂಗ್ಯವಾಡಿದ್ದಾರೆ. ಹನ್ನೊಂದು ಪ್ರಾಣಗಳು ಬಲಿ ಬಿದ್ದಾಗ ಸಿಎಂ ಏನ್ ಮಾಡ್ತಾ ಇದ್ರು, ಡಿಸಿಎಂ ಏನ್ ಮಾಡ್ತಾ ಇದ್ರು ಅನ್ನೋದನ್ನ r ashok ಹೇಳಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಹನ್ನೊಂದು ಮಂದಿಯ ಹೆಣ ಬಿದ್ದಿರತ್ತೆ ಅಂತ r ashok ಇವತ್ತು ಹೇಳಿದ್ದಾರೆ.
ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ. ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.
ಸಿಎಂ ದೋಸೆ ತಿಂತಾ ಇದ್ದಾಗ ಹನ್ನೊಂದು ಮಂದಿ ಆಲ್ರೆಡಿ ಬಲಿಯಾಗಿದ್ರು. ಸ್ಟೇಡಿಯಂಗೆ ಡಿಸಿಎಂ ಡಿಕೆಶಿ ಓಡೋಗ್ತಾರೆ. ರಘು ದೀಕ್ಷಿತ್ ಗಿಟಾರ್ ಬಾರಿಸೋದನ್ನ ನೋಡ್ತಿರ್ತಾರೆ. ಹೀಗಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವ್ಯಂಗ್ಯವಾಡಿದ್ದಾರೆ. ಹನ್ನೊಂದು ಪ್ರಾಣಗಳು ಬಲಿ ಬಿದ್ದಾಗ ಸಿಎಂ ಏನ್ ಮಾಡ್ತಾ ಇದ್ರು, ಡಿಸಿಎಂ ಏನ್ ಮಾಡ್ತಾ ಇದ್ರು ಅನ್ನೋದನ್ನ r ashok ಹೇಳಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಹನ್ನೊಂದು ಮಂದಿಯ ಹೆಣ ಬಿದ್ದಿರತ್ತೆ ಅಂತ r ashok ಇವತ್ತು ಹೇಳಿದ್ದಾರೆ.
ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ. ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.
ಸಿಎಂ ದೋಸೆ ತಿಂತಾ ಇದ್ದಾಗ ಹನ್ನೊಂದು ಮಂದಿ ಆಲ್ರೆಡಿ ಬಲಿಯಾಗಿದ್ರು. ಸ್ಟೇಡಿಯಂಗೆ ಡಿಸಿಎಂ ಡಿಕೆಶಿ ಓಡೋಗ್ತಾರೆ. ರಘು ದೀಕ್ಷಿತ್ ಗಿಟಾರ್ ಬಾರಿಸೋದನ್ನ ನೋಡ್ತಿರ್ತಾರೆ. ಹೀಗಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವ್ಯಂಗ್ಯವಾಡಿದ್ದಾರೆ. ಹನ್ನೊಂದು ಪ್ರಾಣಗಳು ಬಲಿ ಬಿದ್ದಾಗ ಸಿಎಂ ಏನ್ ಮಾಡ್ತಾ ಇದ್ರು, ಡಿಸಿಎಂ ಏನ್ ಮಾಡ್ತಾ ಇದ್ರು ಅನ್ನೋದನ್ನ r ashok ಹೇಳಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಹನ್ನೊಂದು ಮಂದಿಯ ಹೆಣ ಬಿದ್ದಿರತ್ತೆ ಅಂತ r ashok ಇವತ್ತು ಹೇಳಿದ್ದಾರೆ.
ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ. ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.
ಸಿಎಂ ದೋಸೆ ತಿಂತಾ ಇದ್ದಾಗ ಹನ್ನೊಂದು ಮಂದಿ ಆಲ್ರೆಡಿ ಬಲಿಯಾಗಿದ್ರು. ಸ್ಟೇಡಿಯಂಗೆ ಡಿಸಿಎಂ ಡಿಕೆಶಿ ಓಡೋಗ್ತಾರೆ. ರಘು ದೀಕ್ಷಿತ್ ಗಿಟಾರ್ ಬಾರಿಸೋದನ್ನ ನೋಡ್ತಿರ್ತಾರೆ. ಹೀಗಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವ್ಯಂಗ್ಯವಾಡಿದ್ದಾರೆ. ಹನ್ನೊಂದು ಪ್ರಾಣಗಳು ಬಲಿ ಬಿದ್ದಾಗ ಸಿಎಂ ಏನ್ ಮಾಡ್ತಾ ಇದ್ರು, ಡಿಸಿಎಂ ಏನ್ ಮಾಡ್ತಾ ಇದ್ರು ಅನ್ನೋದನ್ನ r ashok ಹೇಳಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪಟಾಕಿ ಹೊಡೆದು ಸಂಭ್ರಮಿಸ್ತಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಹನ್ನೊಂದು ಮಂದಿಯ ಹೆಣ ಬಿದ್ದಿರತ್ತೆ ಅಂತ r ashok ಇವತ್ತು ಹೇಳಿದ್ದಾರೆ.
ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ. ಹನ್ನೊಂದು ಜನ ಆರು ಗಂಟೆಗೆ, ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ. ಎಲ್ಲಿ? ಕೆಸಿಎ ಸ್ಟೇಡಿಯಂ. ರಘು ದೀಕ್ಷಿತ್ ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.